ರಕ್ತಪಾತ ಏನಾಗಿ ರೋಚ ಆಕ್ರೋಶಿಗೆ ನರ ಗಾಯಗೊಂಡಿಗಳನ್ನು ನರಕಕ್ಕೆ ನಯನ ಮಾಡುವುದೇ ಈ ದೇವದ ಹುಟ್ಟು ಕೂಡ ನಾನು ಚಿಕ್ಕವದಿರುವಾಗಲೇ ನನ್ನ ಮಾತಾಪಿತರ ಕೊಂದ ಕೊಬ್ಬಿದ ಕುಂದಿಗಳು ಯಾರೆಂದು ಪತ್ತೆ ಹಾಕಿ ಅವರನ್ನು ಗುಣಸಭೇತ ಕತ್ತರಿಸಿ ನುಂಗಿ ನೀರು ಕುಡಿದಾಗಲೇ ಹದಿನೈದು ವರ್ಷಗಳಿಂದ ಈ ಅಗ್ನಿದೇವದ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಸೇರಿದ ಕೆಂಡ ಈ ದೇವದ ಕೆಲಸಕ್ಕೆ ಯಾವನಾದರೂ ಪುಂಡ ಭೋಕರಿ ನನ್ನ ಮಗ ಅಡ್ಡ ಬಂದರು ಅವರನ್ನು ಹಸಿ ಮಾತ್ವದ ಕುರಿ ಹರಿದು ತಿಂದಂತೆ ಇಂದು ತೇಗಿದಾಗಲೇ ನಾವು ಮಾಡಿದ ಪ್ರತಿಜ್ಞೆ ಪೂರ್ತಿಗೊಳ್ಳುವುದು ಪಂದಿಯ ಮನೆಗೂ ನಿತ್ಯ ಇಲ್ಲೋ ನೀರಡಿಕೆ ಇಲ್ಲೋ ಬಸಿ ಇಲ್ಲವೇ ಇಲ್ಲ ನನಿ ಈಗ ಪತ್ತೆ ಹಚ್ಚಲಿ ನನ್ನ ಮಾತಾಪಿತರ ಕೊಂದ ಕೊಬ್ಬಿದ ಕುಂದಿಗಳು ಯಾರಿಯಲ್ಲಾಳೆ ಈ ಕಾಡನ್ನು ಬಿಟ್ಟು ನಾಡಿಗೆ ಹೋಗಿ ಹುಡುಕಿ ಪತ್ತೆ ಹಚ್ಚಿ ಹರಿದು ಅವರ ಈ ಮಾಂಸದ ಮುದ್ದೆಯನ್ನು ಅವರ ಹಸಿ ಮಾಂಸದ ಮುದ್ದೆ ಅಷ್ಟೇ ಅಲ್ಲ ಲೇಖಲ್ಲ ಅವನನ್ನು ಅನುವಾಗಿ ಕತ್ತರಿಸಿ ಅವರ ಬಿಸಿ ದತ್ತ ಈ ಪುಣ್ಯ ಭೂಮಿಗೆ ಲೇಪನವಾಗಲೇಬೇಕು ನಮ್ಮ ಕೆಲಸಕ್ಕೆ ಯಾರಾದರೂ ಅಡ್ಡಿ ಆತಂಕ ಮಾಡಿದರೆ ಈ ಭೂಮಿಯಿಂದಲೇ ಪಾರ್ಸಲ್ ಮಾಡಿ ನಮ್ಮ ಕೆಲಸ ಮಾಡಿಕೊಂಡು ಬರುತ್ತಿದ್ದೇನೆ ಶಹಬಾಸ್ ಕಲ್ಲಾ ಶಹಬ್ಬಾಸ್ ನಿನ್ನಂತ ಬಲಗೈ ಬಂಟರು ಈ ಹತ್ತಿ ದೇವದ ಗುಂಪಿನಲ್ಲಿದ್ದರೆ ಸುಕ್ಕಿಯನ್ನು ಚದುರಿಸಿ ತೇಜ ಪುಂಚವನ್ನೇ ಆಡಿಸಿ ಹರಿದು ಹತ್ತಿಗಾಟುವೆ ನನಗೆ ವೈರಿಗಳ ಸಿರವದು ಒಂದು ವೇಳೆ ನಾನು ಕೆಟ್ಟವನೆಂದು ತಿಳಿದು ದಿಕ್ಕು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ಸೂರ್ಯವಾಗಿ ಹುಡುಕಿ ಹುಡುಗು ಬಿಡದೆ ಈ ಕಲ್ಲ ನಿಮ್ಮ ಜೊತೆ ಇರುವಾಗ ನನ್ನ ಪ್ರಾಣವನ್ನು ಲೆಕ್ಕಿಸದೆ ಹೋರಾಡಿ ನನ್ನ ಕೆಲಸವನ್ನು ಸಕ್ಸಸ್ ಮಾಡಿಕೊಂಡು ಬರುತ್ತೇನೆ ಮೆಚ್ಚಿದೆ ಕಲ್ಲ ಮೆಚ್ಚಿದೆ ನಿನ್ನ ಎದೆಗಾರಿಕೆಯ ಗಂಡು ಹಾಕಿದೆ ಏ ಮಕ್ಕ ಮುಂದೆ ನೀವು ಅತಳ ವಿತಳ ಪಾತಾಳದಲ್ಲಿ ಅಡಗಿ ಕುಳಿತಿದ್ದರು ನಿಮ್ಮನ್ನು ಹುಡುಕಿ ಹೊರ ತೆಗೆದು ನಿಮ್ಮ ಒಂದೊಂದು ಅಂಗಾಳಗಳನ್ನು ವಿಂಗಡಿಸಿ ಈ ನರಕದ ಈ ನರಿಗಳಿಗೆ ಹಾಕದಿದ್ದರು ನನ್ನ ಹೆಸರು ನನ್ನ ಹೆಸರು ಆದಿಶಕ್ತಿ ಅವತಾರದ ಅಗ್ನಿದೇವನೇಲ ನನ್ನಪ್ಪಣೆ ಇಲ್ಲದ ಈ ಕಾಡಿಗೆ ಕಾಣಿತ್ತ ಯಾರೋ ಈ ನರ ಕುರಿಗಳು ಯಾರ ನೀವು ನಮ್ಮ ತನಿ ಅಗ್ನಿದೇವನ ಅಪ್ಪಣೆ ಇಲ್ಲದೆ ನಮ್ಮ ತನಿ ಅಗ್ನಿ ದೇವನ ಅಟ್ಟ ಹಚ್ಚಕ್ಕೆ ಬರಲು ಕಾಯಲಿಕ್ಕೆ ಬಂದಿರೋ ಇಲ್ಲ ಅಂತ ನಮ್ಮ ಮರ್ಯಾದಿಂದ ಹೋಗ್ತೀರೋ ಏಯಪ್ಪ ನಮ್ಮ ನಾವೆಲ್ಲಿ ಸಹಾಯಕ್ಕೆ ಬಂದಿಲ್ಲ ಅಯ್ಯಪ್ಪ ನಿಮ್ಮ ಅಗ್ನಿ ದೇವನ ಕಡೆಯಿಂದ ನಮಗೊಂದು ಸಹಾಯ ಆಗ್ಬೇಕಾಗಿತ್ತು ಅದಕ್ಕೆ ಬಂದಿವಪ್ಪ ಅಯ್ಯಪ್ಪ ಆಗಿ ಇಷ್ಟ ಸಹಾಯ ಸಹಕಾರ ನೀ ಮೊದಲು ನೀವು ಯಾರು ಅನ್ಕೊತೀವಿ ಪಕಡಿ ಇಲ್ಲ ಅದಕ್ಕೆಲ್ಲ ನಮ್ಮ ಕರ್ಕೊಡೋದಿಲ್ಲ ನಿಮ್ಮ ಬಸವನ ಸೇತದ ಹೋಗತ್ತದೆ ಸೌಖರ ದಯವಿಟ್ಟು ನಿಮ್ಮ ಕಂದಿನ ಕೆಳಗೆ ಆ ಕಂಜೆ ನೋಡಿದ್ರ ನೋಡ್ರಿ ನನ್ನ ಮಾತ ನಿಂತು ಹೋಗ್ಬಿಡ್ತೇತಿ ಸೌಕಾರ ನೋಡ್ರಿ ಇವ್ರದಾರ ನೋಡ್ರಿ ನಮ್ಮ ಊರಿನ ಹಿರಿಯ ಹೋಡ್ರು ದೇಸಾಯಿ ಗೋಡ್ರು ಅಂತ ಅವಾಗ ನೋಡ್ರಿ ನಮ್ಮ ಕುಡುಕ ಸೌರೇಂದ್ರ ಪಾಟೀಲ್ ಅಂತ ನಮ್ಮತ್ ನಾನು ಅದ ನೋಡ್ರಿ ಅವ್ರಿಗೆ ಯಾ ಅವ್ರದ್ದು ಇವ್ರದ್ದು ನೋಡಿಕೊಂಡಂತ ಗುಂಪು ಕಟ್ಟಿಕೊಂಡು ಮಾಡಿ ಈ ದೇವನ ದೊಡ್ಡಿಯ ಮುಂದೆ ನಿಂತು ದೊಡ್ಡ ಮಾತು ಬೇಡ ಬಬಲಾದಿ ಕಾಡಿನ ರಾಜ ನೆನೆಸಿಕೊಂಡಿರುವ ಈ ನನ್ನ ಸಿಂಹದ ಗೊಯ್ಯ ಬಂದ ಕಾರಣ ಅಗ್ನಿದೇವ ನೀನು ನನ್ನೊಂದಿಗೆ ಕೈ ಜೋಡಿಸಿದರೆ ಹೊಳೆಯಲ್ಲಿ ಹರಿಸಿ ಅರಮನೆಯನ್ನೇ ಕಟ್ಟಿ ಸಾಮ್ರಾಜ್ಯದಲ್ಲಿ ಮೆರೆಯಬಹುದು ನಾವಿಬ್ಬರು ಈ ಜಗದಲ್ಲಿ ಆಸೆ ಗೆದ್ದುತ್ತದೆ ಹಣ ಗಳಿಸಿ ನನಿ ಯುಗದ ಕುಬೇರವಾಗಿ ಮೆರೆಯುತ್ತಿದ್ದೆ ನನಗಿರುವ ವಿಚಾರವೇ ಬೇರೆ ನನ್ನಿಂದ ಏನಾಗಬೇಕು ನೇರವಾಗಿ ಹೇಳು ನಮ್ಮ ಪ್ರತಿಯೊಂದು ಕೆಲಸಕ್ಕೆ ನರನಾಗರನಾಗಿ ಅಡ್ಡೈಸಿ ಬರುತ್ತಿರುವೆ ಒಬ್ಬ ಬಡ भिखारी ಕೊಲೇರಿ ಮಾಡಲೇಬೇಕು ಹೊರದಿಂದ ಈ ಎತ್ತಿ ದೇವರಿಗೆ ಸಿಗುವ ಲಾಭವೇನೇ ಪಾಟಿಲ್ಲ ನನ್ನ ಕೆಲಸ ನೀನು ಮಾಡಿ ಮುಗಿಸಿದರೆ ನೀನು ಏನು ಕೇಳ್ತೀಯಾ ಕೇಳು ನಾನು ಬಡತಿನಿ ನಾಯಿತು ಆ ಕೆಲಸ ಮುಗಿದ ನಂತರ ನಾನೇ ಕೇಳಿ ಪಡೆಯುತ್ತೇನೆ ನಾನು ಕೊಲೇ ಮಾಡಬೇಕಾದ ವ್ಯಕ್ತಿಯ ಭಯವಂತ ಕೊತ್ತರೆ

ಫಿನಿಶ್ ಕರೆದು ಹಾಗೆ ಬಿಡ್ರಿ ಓಕೆ ಬಬಲಾದಿ ಓಕೆ ನಿಮಗೆ ಬೇಕಾದಷ್ಟು ಹಣ ಕೊಡ್ತೀನಿ ಅವರ ಕನಿnda ಓಕೆ ಬಬಲಾದಿ ಓಕೆ ಆ ಕೆಲಸ ಒಂದು ಕಣ್ಣು ಮುಚ್ಚಕಂತರೆ ಅದರ ಒಳಗಾಗಿ ಬಾಡಿ ಬвисиರುತ್ತೆ ಇದೆ தாவೀದ್ನೋ ಹೋಗಬಹದು ಆವಾದನಿದಿ ಯಾವ ನಾವಿನ್ನು ಬರುತ್ತೇವೆ ಅಗ್ನಿ ಹಾರ್ಟ್ ಕೆಲಸ ಮಾಡಿ ಅದರ బంగಾರಿ ಕೆಲಸ ಮಾಡ್ತಂಗಾಕ ನೋಡಿ ಬಾ ಹೇಗೆ ತಿಳಿಯುತ್ತದೆ ಈ ಅಗ್ನಿ ದೇವ ಬೇಟೆ ಆಡುವ ದೇಖೆ ನಿಮಗೆ ಸಹಾಯ ಮಾಡಿದತ್ತೆ ಈ ಕಾಡು ಬಿಟ್ಟು ನಾಡಿಗೆ ಪ್ರವೇಶಿಸಿ ಬೆಳೆಸಿ ಗಳಿಸಿ ನಿನ್ನಂದಿಗಿತ್ತು ನನ್ನ ಮಾತಾಪಿತರ ಕೊಂಡ ಕುನ್ನಿಗಳನ್ನು ಹರಿದು ಹತ್ತಿಗಾಕಿದಾಗದೆ ಹದಿನೈದು ವರ್ಷಗಳಿಂದ ನನ್ನ ಹೊಟ್ಟೆಯಲ್ಲಿ ತಗ ತಗದ ಉರಿಯುತ್ತಿರುವ ಸಾವಿನ ಕೆಂಡ ನಂಬುತ್ತದೆ ನಾನೇಕೆ ಈ ಡೀಲಿಗೆ ಒಪ್ಪಿಕೊಂಡೆ ಆ ದೇಸಾಯಿ ಗೌಡ ನನ್ನೊಂದು ಓಡಿದರೆ ದೇಸಾಯಿ ಗೌಡನ ಗುಂಪೆ ನನ್ನ ಮನೆ ಮಸಡ ಬಾಡಿ ನನ್ನ ಮಾತಾಪಿತರ ಕೊನೆಗೆ ಕಾರಣವಿರಬೇಕೆಂದು ನನ್ನ ಮನದಲ್ಲಿ ಮಿಡಿದ ಮಾತು ಕೇಳಿದ ಈ ಕೆಲಸಕ್ಕೆ ಒಪ್ಪಿಕೊಂಡೇಕಲ್ಲ ಆದ್ರೆ ಒಂದು ಮಾತು ಮಾತ್ರ ಸತ್ಯ ಅಗ್ನಿ ದೇವದ ಅಂತರಾಳದ ಅನಿಸಿಕೆಯ ಪ್ರಕಾರ ಆ ಈ ಗೌಡವೇ ಆಗಿರಲಿ ದೊಡ್ಡ ಗೌಡರೇ ಆಗಿರಲಿ ಒಟ್ಟಿನಲ್ಲಿ ಈ ಭೂಗತ ಲೋಕದಲ್ಲಿ ಯಾರೇ ಆಗಿರಲಿ ಅವರದು ಈ ಭೂತಾಯಿಯ ಬಡಿಲಿಲ್ಲ ಯಮನ ಮಡಿಲಿಗೆ ಕಳಿಸುವುದೇ ಚೆನ್ನ ಸಾಧಿಸುವ ಚತುರದಾದ ಈ ಅಗ್ನಿ ಅಗ್ನಿದೇವದ ಬಲವಾಟ ಗುರಿ ನಡೆ ಹಿಂದೆ ಪ್ರಯಾಣ ಬೆಳೆಸೋಣ ಕಂಡು ದರ್ಬಾರದ ಹುಲಿಗಳಾಗಿ ತಲೆಯನ್ನು ನಡೆಯುತ್ತಿರುವ ಸತ್ತಿನ ಶ್ರೀಮಂತರ ಸೊಕ್ಕ ನಡೆಗಿಸಲಿ ಸರ್ಪ ಮೆತ್ತಿದ ಸರ್ಪವಾಗಿ ಬಾ ಬೇಗೋಡ ನೆಟ್ಟಿದ ಹಾವಿಗೆ ಗರಿ ಬಿಚ್ಚಿದ ಗರುಡದಾಗಿ ಬೇಗೋಡ